Praise Lord. ನಮ್ಮ ಕರ್ತನು ರಕ್ಷಕನೂ ಒಡೆಯನೂ ಆದಂತಹ ಯೇಸುವಿನ ನಾಮದಲ್ಲಿ ನಿಮ್ಮೆಲ್ಲರನ್ನು ವಂದಿಸುತ್ತೇನೆ. ಕರ್ತನಲ್ಲಿ ಪ್ರಿಯರೇ, ಕನ್ನಡ ಬೈಬಲ್ ಕ್ವಿಜ್. ಮೊದಲನೆಯದಾಗಿ, ಯೇಸು ಕ್ರಿಸ್ತನು ಯಾವ ವಯಸ್ಸಿನಲ್ಲಿ ತನ್ನ ಸೇವೆಯನ್ನು ಪ್ರಾರಂಭಿಸಿದನು? Option A thirty, option B thirty three, option C thirty two, option D twenty one. Your time starts now. Five, four, three, two, one. The right answer is option A thirty. ಎರಡನೇದಾಗಿ, ಯೇಸು ಕ್ರಿಸ್ತನು ಮಾಡಿದ ಮೊದಲ ಅದ್ಭುತ ಯಾವುದು? ಆಪ್ಷನ್ ಎ ಐದು ರೊಟ್ಟಿ ಎರಡು ಮೀನುಗಳಿಂದ ಐದು ಸಾವಿರ ಜನರನ್ನು ಪೋಷಿಸಿದ್ದು. ಆಪ್ಷನ್ ಬಿ ನೀರಿನ ಮೇಲೆ ನಡೆದು ಬಂದದ್ದು. ಆಪ್ಷನ್ ಸಿ ನೀರನ್ನು ದ್ರಾಕ್ಷಾರಸವಾಗಿ ಮಾಡಿದ್ದು. ಆಪ್ಷನ್ ಡಿ ಸತ್ತ ಬಾಲಕನನ್ನು ಎಬ್ಬಿಸಿದ್ದು. Your time starts now. Five, four, three, two, one. Option C ನೀರನ್ನು ದ್ರಾಕ್ಷಾರಸವಾಗಿ ಮಾಡಿದ್ದು. ಮೂರನೇದಾಗಿ, ಯೇಸು ಕ್ರಿಸ್ತನು ಯಾವ ಸ್ಥಳದಲ್ಲಿ ಬೆಳೆದನು? ಆಪ್ಷನ್ ಎ ಯೆರೂಸಲೇಮ, option B Jericho, option C Babel, option D Nazareth. Your time starts now. Five, four, three, two, one. The right answer is option D Nazareth. Fourth, ಯೇಸು ಕ್ರಿಸ್ತನು ಅಡವಿಯಲ್ಲಿ ಎಷ್ಟು ದಿನ ಉಪವಾಸವಿದ್ದನು? Option A forty one days, option B forty days, option C thirty days, option D twenty one days. Your time starts now. Five, four, three, two, one. Option B forty days. Fifth, ಯೇಸು ಕ್ರಿಸ್ತನು ಮಗುವಾಗಿದ್ದಾಗ ಕೊಲ್ಲಲು ಬಯಸಿದ ಅರಸನು ಯಾರು? ಅರಸನ ಹೆಸರು? ಆಪ್ಷನ್ ಎ ಫಿಲಿಪ್ಪನು, ಆಪ್ಷನ್ ಬಿ ಅಗಸ್ತನು, ಆಪ್ಷನ್ ಸಿ ಹೆರೋದನು, ಆಪ್ಷನ್ ಡಿ ಅಗ್ರಿಪ್ಪನು. Your time starts now. Five, four, three, two, one. Option C ಹೆರೋದನು. Six, ಏಸು ಅಡವಿಯಲ್ಲಿದ್ದಾಗ ಸೈತಾನನು ಎಷ್ಟು ಬಾರಿ ಆತನನ್ನು ಶೋಧಿಸಿದನು? ಆಪ್ಷನ್ ಎ Three times, option B five times, option C seven times, option D four times. Your time starts now. Five, four, three, two, one. Option A three times. Seventh, Golgotha ಪದದ ಅರ್ಥ ಏನು? ಆಪ್ಷನ್ ಎ ಕಪಾಲ ಸ್ಥಳ, ಆಪ್ಷನ್ ಬಿ ಪರ್ವತದ ಸ್ಥಳ, ಆಪ್ಷನ್ ಸಿ ನರಕದ ಸ್ಥಳ, ಆಪ್ಷನ್ ಡಿ ಸಮುದ್ರದ ಸ್ಥಳ. Your time starts now. Five, four, three, two, one. The right answer is option A ಕಪಾಲ ಸ್ಥಳ. ಏಯ್ತ್, ಏಸು ತನ್ನ ಮೊದಲ ಇಬ್ಬರು ಶಿಷ್ಯರನ್ನಾಗಿ ಯಾರನ್ನು ಆರಿಸಿಕೊಂಡನು? ಆಪ್ಷನ್ ಎ ಯೋಹಾನ ಮತ್ತು ತೋಮ, ಆಪ್ಷನ್ ಬಿ ಸೀಮೋನ್ ಪೇತ್ರ ಮತ್ತು ಆಂದ್ರೆಯ, ಆಪ್ಷನ್ ಸಿ ಮತ್ತಾಯ ಮತ್ತು ಫಿಲಿಪ್, ಆಪ್ಷನ್ ಡಿ ಯೂದ ಮತ್ತು ಯಾಕೋಬ. Your time starts now. Five, four, three, two, one. Option B Simon ಪೇತ್ರ ಮತ್ತು ಆಂದ್ರೆಯ. ನೈನ್ತ್, ಮತ್ತಾಯನು ಯೇಸುವಿನ ಶಿಷ್ಯನಾಗುವುದಕ್ಕೆ ಮೊದಲು ಆತನ ಕೆಲಸ ಏನಾಗಿತ್ತು? ಆಪ್ಷನ್ ಎ ಮೀನು ಹಿಡಿಯುವುದು, ಆಪ್ಷನ್ ಬಿ ಫರಿಸಾಯ, ಆಪ್ಷನ್ ಸಿ ಸುಂಕ ವಸೂಲಿ ಮಾಡುವುದು, ಆಪ್ಷನ್ ಡಿ ವ್ಯವಸಾಯ. Your time starts now. Five, four, three, two, one. Option C ಸುಂಕ ವಸೂಲಿ ಮಾಡುವುದು. ಟೆಂತ್, ಪಿಲಾತನು ಯೇಸುವಿನ ಶಿಲುಬೆಯ ಮೇಲೆ ಯಾವ ತಲೆ ಬರಹವನ್ನು ಹಚ್ಚಿಸಿದನು? ಆಪ್ಷನ್ ಎ ನಜರೇತಿನ ಯೇಸು ಯಹೂದ್ಯರ ಅರಸನು, ಆಪ್ಷನ್ ಬಿ ಮನುಷ್ಯಕುಮಾರ, ಆಪ್ಷನ್ ಸಿ ದೇವಕುಮಾರ, ಆಪ್ಷನ್ ಡಿ ಯೋಸೇಫನ ಮಗ. Your time starts now. Five, four, three, two, one. Option A ನಜರೇತಿನ ಯೇಸು ಯಹೂದ್ಯರ ಅರಸನು. Thanks for watching. God bless you.